Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನಾನೊಂದು ಮುಖ್ಯವಾದ ವಿಷಯ ಮಾತಾಡೋಕ್ಕಿದೆ ನಿಮ್ಮೆಲ್ಲರ ಹತ್ರ, ಅದಕ್ಕೋಸ್ಕರ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಮಾಡಿದ್ದು ಸುಮಾರು ಒಂದು ಡಿಸೆಂಬರ್ ಜನವರಿ ಟೈಮಲ್ಲಿ ಬಾಂಬೆ ಮೆಗಾ ಸೇಲ್ ಇತ್ತಲ್ವ, ಆಗ ಒಂದು ಶಾಪನ್ನು ಯಾವಾಗಲೂ ತೋರಿಸ್ತಿದ್ದೆ ನೋಡಿ. ಆ ಶಾಪು ಇರೋ ಟೈಮಲ್ಲಿ, ಅದರ ನಂತರ ಫೆಬ್ರವರಿಯಿಂದ ಆ ಶಾಪು ಅಲ್ಲಿಂದ ಹೋಯಿತು, ರೆಂಟೆಡ್ ಆಗಿತ್ತು. ಸೊ ನಾನು ಯಾವಾಗೆಲ್ಲ ಅಂಗಡಿಗೆ ಪರ್ಚೇಸಿಂಗ್ ಹೋಗ್ತಿದ್ದೆ, ಆಗ ಕೆಲವೊಂದು ಬಾರಿ ಈ ಪ್ರಾಯದ ಒಬ್ಬರು ಇದ್ದಾರಲ್ಲ, ಅವ್ರು ಬರ್ತಿದ್ದರು. ಅವ್ರ ಪಾಡಿಗೆ ಅವರು ಏನೋ ಇನ್ಸ್ಟ್ರಕ್ಷನ್ ಕೊಟ್ಟಂಗೆ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ತಿದ್ರು. ಅವರಷ್ಟಕ್ಕೆ ಅವರು ನಿಂತು ಏನಾದ್ರು ಹಣ ಕೊಟ್ಟರೆ ಹೋಗ್ತಿದ್ರು, ಇಲ್ಲಾಂದರೆ ಸುಮ್ಮನೆ ಹೋಗ್ತಿದ್ರು. ನಾನು ಮೊದಲೆಲ್ಲ ಅಂದ್ಕೊಂಡೆ ಏನೋ ಭಿಕ್ಷುಕರು ಕೆಲವರು ನಾಟಕ ಮಾಡ್ತಾರಲ್ವ, ಹಾಗೆ ಇವರು ಕೂಡ ಇರ್ಬೋದಂತ. ಆದರೆ ನೆಕ್ಸ್ಟ್ ನಾನು ಕೇಳಿದೆ ಅಂಗಡಿಯವ್ರ ಹತ್ರ, ಅವ್ರು ಹೇಳಿದರು, ಇಲ್ಲ ಮೇಡಮ್ ಇದು ಸುಮಾರು ಟೈಮ್ ಆಯಿತು ಹೀಗೇ ಬರ್ತಾರೆ, ಯಾರಿಗೆ ಉಪದ್ರ ಇಲ್ಲ, ತಂಟೆ ಇಲ್ಲ, ಅವರ ಪಾಡಿಗೆ ಅವ್ರು ಬರ್ತಾರೆ ಹೋಗ್ತಾರೆ, ಪಾಪ ಅನಿಸತ್ತೆ ಅಂತ. ಸೊ ಸ್ವಲ್ಪ ಮಾನಸಿಕವಾಗಿ ಸರಿ ಇಲ್ಲ ಅಂತ ಗೊತ್ತಾಗತ್ತೆ ನೋಡುವಾಗ, ಅವರ ಆ್ಯಟಿಟ್ಯೂಡ್ ನೋಡುವಾಗ. ಆಗ ನನಗೆ ಎಣಿಸ್ತಾಯ್ತಾ, ಈ ವಿಡಿಯೋವನ್ನು ಮಾಡಿ ಇವರ ಬಗ್ಗೆ ಒಂದು ವಿಡಿಯೋ ಮಾಡಿ ಶೇರ್ ಮಾಡಲೇಬೇಕು, ಯಾವುದಕ್ಕೆ ಅಂತ ನೆಕ್ಸ್ಟ್ ಹೇಳ್ತೇನೆ. ನೋಡಿ, ಇವರೇನೆ ಅವರು. ತುಂಬ ಬೇಜಾರಾಗುತ್ತೆ ನೋಡುವಾಗ. ತುಂಬಾ ಸಣ್ಣಕಲ್ಲು ದೇಹ, ಯಾವಾಗ ಊಟ ಮಾಡ್ತಾರೋ ತಿಂಡಿ ಮಾಡ್ತಾರೋ ಎಲ್ಲಿ ಇರ್ತಾರೋ, ಮಾರ್ಗದಲ್ಲಿ ಓಡಾಡ್ಕೊಂಡಿರೋ ಜೀವ. ಹಾಗೆ ಯಾರ ಅಪ್ಪವೋ ಅಥವಾ ಇದೇ ಊರಿನವರೋ ಹೊರಗಿನ ಊರಿನವರೋ ಗೊತ್ತಿಲ್ಲ, ಯಾಕೆ ಹೊರಗೆ ಹಾಕಿದ್ದಾರೆ ಮನೆಯಿಂದ, ಅಥವಾ ಇವರೇ ಬೇರೆ ಊರಿಂದ ಓಡಿ ಬಂದಿದ್ದಾರೋ, ಅಥವಾ ಮೊದಲಿಂದಲೇ ಮಾನಸಿಕವಾಗಿ ಅಸ್ವಸ್ಥ ಆಗಿದ್ದರು ಆಮೇಲೆ ಆದರೂ ಏನೂ ಗೊತ್ತಿಲ್ಲ. ಒಟ್ಟಾರೆ ಇವರ ವಿಡಿಯೋವನ್ನು ಒಮ್ಮೆ ನೋಡಿ ನೀವು, ಮತ್ತೆ ಮಾತಾಡ್ತೇನೆ.
ನೋಡಿ, ಇದೇ ಮನುಷ್ಯ ಅಲ್ಲಿ ಬಂದುಬಿಟ್ಟು ಏನೋ ಮಾತಾಡ್ದಂಗೆ ಮಾಡೋದು, ಯಾರಿಗೋ ಏನೋ ಹೇಳ್ದಂಗೆ ಮಾಡೋದು, ಬಾಯಿ ಬಿಟ್ಟು ಏನೂ ಹೇಳ್ತಿರ್ಲಿಲ್ಲ, ಆದರೆ ಹಾಗೆ ಕೈ ಕುಣಿಸ್ತಾ ಇರೋದು, ಏನೋ ಹೇಳೋ ರೀತಿಯಲ್ಲಿ ಆ ರೀತಿ ವರ್ತನೆ ಇತ್ತು. ಸೀದಾ ರೋಡ್ ಹತ್ರ ಹೋಗ್ಬಿಟ್ಟು ಏನೋ ಹುಡುಕ್ದಂಗೆ ಕಾಲು ಕೆದ್ರೋದು ನೋಡಿ. ಹೊಸಬ್ರು ಯಾರಾದರೂ ನೋಡಿದರೆ ಅವ್ರಿಗೆ ಅನಿಸೋದು ಈ ಮನುಷ್ಯ ಸರಿ ಇದ್ದಾರೆ ಅಂದರೆ ಡ್ರೆಸ್ ಎಲ್ಲ ಸರಿ ಹಾಕ್ಕೊಂಡಿದ್ದಾರಲ್ವ, ಮತ್ತು ಕೂಗಾಡಲ್ಲ ಕಿರ್ಚಾಡಲ್ಲ, ಏನೋ ಹುಡುಕ್ತಿದ್ದಾರೆ ಪಾಪ, ಏನೋ ಕಳೆದೋಗಿದೆ ಅಂತ ಬಂದು ನಿಂತು ನೋಡುವಂಗಿತ್ತು ವರ್ತನೆ. ಹಾಗೆ ನನಗೆ ಗೊತ್ತಿತ್ತಲ್ವ, ಹಾಗೆ ನಾನು ನೋಡ್ತಾನೇ ಇದ್ದೆ ಏನೆಲ್ಲ ಮಾಡ್ತಾರಪ್ಪ ಇವರು ಅಂತ.
ಈಗ ನೋಡಿ ಸೀದಾ ಹೋಗ್ಬಿಟ್ಟು ಅಲ್ಲಿ ನಿಂತು ಯಾರಿಗೋ ಏನೋ ಹೇಳೋ ರೀತಿಯಲ್ಲಿ, ಇನ್ಸ್ಟ್ರಕ್ಷನ್ ಕೊಡೋ ರೀತಿಯಲ್ಲಿ ವರ್ತನೆ ಇರುತ್ತೆ ಅವರದ್ದು. ಈ ಈ ರೀತಿ ಕೈಯೆಲ್ಲ ಹೀಗೆ ಕುಣಿಸ್ತಾ, ಆದರೆ ಬಾಯಿ ಬಿಟ್ಟು ಏನೂ ಮಾತಾಡಲ್ಲ, ಯಾವ ಶಬ್ದ ಕೂಡ ಹೇಳಲ್ಲ, ಸೈಲೆಂಟಾಗಿ ಆ್ಯಕ್ಷನ್ ಮಾತ್ರ ಇರುತ್ತೆ ಇವರದ್ದು. ಒಂದೊಂದು ಕಡೆ ಒಂದೊಂದು ಸಲ ಹೋಗಿ ನಿಂತ್ಕೊಂಡ್ಬಿಟ್ಟು ಇದೇ ರೀತಿ ಆ್ಯಕ್ಷನ್ ಮಾಡೋದವರು. ಕ್ಲೀನಾಗಿ ಅಬ್ಸರ್ವ್ ಮಾಡಿದರೆ ಗೊತ್ತಾಗತ್ತೆ ಯಾವುದೋ ಇನ್ಸ್ಟ್ರಕ್ಷನ್ ಕೊಡೋ ಡಿಪಾರ್ಟ್ಮೆಂಟಲ್ಲಿ ಇದ್ದಿರಬೇಕು ಈ ಮನುಷ್ಯ ಅಂತ. ಯಾಕಂದರೆ ಹೀಗೆ ಮಾಡು, ಹಾಗೆ ಮಾಡು, ಹೀಗೆ ಇರು, ಹಾಗೆ ಇರು, ಅಲ್ಲಿ ಇಡು, ಇಲ್ಲಿ ಇಡು ಅಂತ ಏನೋ ಒಂದು ಇನ್ಸ್ಟ್ರಕ್ಷನ್ ಕೊಡೋ ರೀತಿಯಲ್ಲಿ ಇದೆ ಅಲ್ವಾ ಬಿಹೇವಿಯರು. ಸೀದಾ ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಹೊತ್ತು ಹೀಗೇ ನಿಂತಿದ್ದರು, ಪುನಃ ಅಲ್ಲಿ ಹೋದರು, ಇಲ್ಲಿ ಬಂದರು, ಹಾಗೆಲ್ಲ ಮಾಡ್ಕೊಂಡಿದ್ರು ಒಂದು ಹತ್ತು ಹದಿನೈದು ನಿಮಿಷ. ನೋಡಿ ನೀವೇ ನೋಡಿ, ಈಗ ಹೋಗಿ ಇಲ್ಲಿ ನಿಂತ್ಬಿಟ್ಟು ಏನೋ ಯಾರಿಗೋ ಇನ್ಸ್ಟ್ರಕ್ಷನ್ ಕೊಡೋ ರೀತಿಯಲ್ಲಿ ಹೀಗೆಲ್ಲ ಕೈ ಕುಣಿಸ್ತಾ ಇದ್ದರು, ಮಾತಾಡ್ತಿರ್ಲಿಲ್ಲ, ಹಾಗೇ ನಿಂತ್ಕೊಂಡು ಹತ್ತು ಹದಿನೈದು ನಿಮಿಷ ಅದೇ ರೀತಿ ಮಾಡ್ತಾ ಇರ್ತಿದ್ರು. ನಾನೊಂದು ಮೂರ್ನಾಲ್ಕು ಬಾರಿ ನೋಡಿದ್ದೇನೆ ಆ ಅಂಗಡಿಗೆ ಹೋದಾಗ ಆ ಮನುಷ್ಯ ಬರ್ತಾರೆ ಅಪರೂಪಕ್ಕೆಲ್ಲಾದರೂ. ಬಂದಾಗೆಲ್ಲ ಯಾವುದೇ ವಸ್ತುವನ್ನು ತಗೊಂಡು ಓಡಿ ಹೋಗೋದಾಗಲಿ, ಕಳ್ಳತನ ಮಾಡೋದಾಗಲಿ ಮಾಡಲೇ ಇಲ್ಲ. ಏನೋ ಹೀಗೆ ಬಿದ್ದದನ್ನೇನೋ ಸಿಕ್ಕಿಸಿಕೊಳ್ತಾ ಇದ್ದಾರೆ ಶರ್ಟಿಗೆ ಅಷ್ಟೇ. ಅದರ ಬಿಟ್ಟು ಅವರದ್ದು ಇದೇ ರೀತಿ ಆ್ಯಕ್ಷನ್ ಮಾತ್ರ ಇರುತ್ತೆ. ಏನೋ ಹೇಳೋದು, ಏನೋ ಹೇಳೋದು, ಏನು ಅಂತ ಯಾರಿಗೂ ಗೊತ್ತಾಗಲ್ಲ. ನೋಡಿ, ಅಂಗಡಿಯಲ್ಲಿ ಕಸ್ಟಮರ್ ಇದ್ದಾರೆ, ಅಂಗಡಿಯವರು ಇವರನ್ನು ನೋಡ್ತಾ ಇದ್ದಾರೆ. ಅವರಿಗೆ ಇದು ಸರ್ವೇ ಸಾಮಾನ್ಯ ಆಗಿ ಹೋಗಿದೆ, ಯಾವಾಗಲೂ ಬರ್ತಾರಲ್ವ, ಯಾವುದೇ ವಸ್ತುವನ್ನು ಮುಟ್ಟಲ್ಲ ಮೇಡಮ್, ಅವರಷ್ಟಕ್ಕೆ ಅವ್ರ ಪಾಡಿಗೆ ಅವರು ಹೀಗೆಲ್ಲ ಆ್ಯಕ್ಷನ್ ಮಾಡ್ತಾರೆ, ಏನೋ ಓಡಾಡ್ತಾರೆ, ಅಲ್ಲಿ ಕೂತ್ಕೋತಾರೆ, ಇಲ್ಲಿ ನಿಲ್ತಾರೆ, ಮತ್ತು ಹೋಗ್ತಾರೆ ಹಣ ಕೊಟ್ಟರೆ ಅಂತ ಹೇಳಿದರು. ನೋಡಿ, ಆ ಮನುಷ್ಯ ಶರ್ಟ್ ತೆಕ್ಕೊಂಡು ಈಗ ಪುನಃ ಅಲ್ಲಿ ಇಲ್ಲಿ ಕೂತು ನಿಂತು ಆ್ಯಕ್ಷನ್ ಮಾಡಿ ಪುನಃ ಬಂದು ನಿಂತಾಯಿತು. ಪಾಪ ಪ್ರಾಯದವರಲ್ವ, ಪಾಪ ಅನ್ನಿಸ್ಬಿಡ್ತು ನನಗಂತೂ ತುಂಬ. ಸಣ್ಣಕಲ್ಲು ದೇಹ ಪಾಪ, ಏನೋ ಊಟಕ್ಕೆ ತಿನ್ನೋಕ್ಕೆ ಏನೂ ಸರಿಗಟ್ಟು ಸಿಗಲ್ಲ ಅಂಥವರಿಗೆ ಯಾರಾದರೂ ಏನಾದರೂ ಕೊಟ್ಟರೆ ತಾನೇ. ಇಂಥ ಪ್ರಾಯದಲ್ಲಿ ಇಂಥ ಅವಸ್ಥೆಯಲ್ಲಿ ಬದುಕ್ತಿದ್ದಾರಂತ ಆಯಿತು ನನಗೂ ಕೂಡ. ತುಂಬಾ ಬೇಸರ ಆಗೋಗುತ್ತೆ. ದುಡ್ಕೊಂಡು ತಿನ್ನೋ ಏಜು ಅಲ್ಲ ಇದು. ಇಂಥ ಏಜಲ್ಲಿ ಇಂಥ ಪ್ರಾಯದಲ್ಲಿ ಈ ಅವಸ್ಥೆ ಮನುಷ್ಯನಿಗೆ ಬರಬಾರ್ದಲ್ವ. ಹಾಗೆ ನಾನು ಏನಾದ್ರು ತಿನ್ಕೊಳ್ಳಿ, ಊಟದ ಸಮಯ ಅಂತ ಸ್ವಲ್ಪ ಹಣ ಕೊಟ್ಟೆ. ಸ್ವಲ್ಪ ಜಾಸ್ತಿ ಹಣ ಕೊಡೋಕ್ಕೂ ಭಯ, ಯಾಕಂದರೆ ಇಂಥವ್ರುಗಳ ಕೈಯಿಂದ ಕಸಿದುಕೊಂಡು ಹೋದರೆ ಯಾರಾದರೂ, ಅಥವಾ ಇವರು ಹಣ ಕೊಟ್ಟಷ್ಟು ಅದಕ್ಕೆ ತಕ್ಕ ಹಾಗೆ ಅಂಗಡಿಯಲ್ಲಾಗಲಿ ಹೋಟೆಲಾಗಲಿ ಏನಾದ್ರು ಊಟ ಅಥವಾ ತಿಂಡಿ ಕೊಟ್ಟೇ ಬಿಡ್ತಾರಂತ ಯಾವ ಗ್ಯಾರಂಟಿ? ಅಥವಾ ಏನು ಬೇಕಾದರೂ ಆಗ್ಬೋದಲ್ವ? ಹಾಗೆ ಮನುಷ್ಯನ ನಂಬೋಕ್ಕಾಗಲ್ಲ. ಇಂಥವ್ರುಗಳು ರಸ್ತೆಯಲ್ಲಿ ಎಸೆದು ಹೋದರೂ ಕೂಡ ಹೇಳೋಕ್ಕಾಗಲ್ಲ. ಪಾಪ ಹಣ ಕೊಟ್ಟ ಕೂಡಲೇ ಶರ್ಟನ್ನು ಹಾಕ್ಕೊಂಡು ಸೀದಾ ಹೊರಟೇ ಬಿಟ್ಟರು ಆ ಮನುಷ್ಯ. ನೋಡಿ, ಇನ್ನೂ ಕೂಡ ಶರ್ಟ್ ಹಾಕ್ಕೊಂಡ್ಮೇಲೂ ಏನೋ ಹೇಳೋದೇ ಅವರು, ಏನೋ ಹೇಳೋದೇ, ಏನಂತ ಯಾರಿಗೂ ಅರ್ಥ ಆಗಲ್ಲ. ಹೇಳ್ಕೊಂಡೇ ನೋಡಿ, ಹೇಳ್ಕೊಂಡೇ ಹೋಗ್ತಾ ಇದ್ದಾರೆ. ಎಂಥ ಅವಸ್ಥೆ ಮಾರಿ. ಏನೋ ನನ್ನನ್ನೊಮ್ಮೆ ನೋಡಿ ಹೋದರು, ನೋಡಿದ್ರಾ? ಹಸಿವಾಗಿತ್ತಲ್ವ, ಹಣ ಕೊಟ್ಲಲ್ಲ ಅಂತ ನೋಡಿರ್ಬೋದು ಒಂದು ರೀತಿಯ ಕೃತಜ್ಞತೆ ಭಾವನೆಯಿಂದ. ಅಷ್ಟಾದರೂ ಉಂಟಲ್ವ ಪಾಪ. ಹಾಗೆ ನೋಡಿ ಹೋಗ್ತಾ ಇದ್ದಾರೆ. ಆ ಮನುಷ್ಯ ಪೂರ್ತಿಯಾಗಿ ಕಣ್ಮರೆ ಆಗೋವರೆಗೂ ಹಾಗೆ ವಿಡಿಯೋ ಮಾಡ್ತಾ ಇದ್ದೆ, ನೋಡ್ತಾ ಇದ್ದೆ. ಹಾಗೆ ಒಂದು ಮೂರ್ನಾಲ್ಕು ಸಲ ನೋಡಿದ್ದೇನೆ, ನಾನು ಹೇಳಿದ್ದೇನಲ್ವ. ಆದರೂ ಕೂಡ ಅವತ್ತು ಒಂಥರ ಮನಸ್ಸಿಗೆ ಏನೋ ಒಂಥರ ತುಂಬ ಬೇಸರ ಆಯಿತು. ಯಾರ ನಸೀಬ ಯಾವ ರೀತಿ ಆಗುತ್ತೆ ಮುಂದೆ ಯಾರಿಗೊತ್ತು ಅಲ್ವಾ? ಅವರ ಸಂಸಾರ ಉಂಟೋ ಇಲ್ವೋ ಯಾರಿಗೊತ್ತು. ಯಾವ ಊರಿಂದ ಇಲ್ಲಿ ಬಂದಿದ್ದಾರೋ, ಇದೇ ಊರಿನವರು. ನಮ್ಮ ಮುಂದಿನ ಕತೆ ಯಾರದ್ದೆಲ್ಲ ಹೇಗಿರುತ್ತೆ, ಏನಾಗುತ್ತೆ ಯಾರಿಗೊತ್ತು ಅಲ್ವಾ? ಅಂತೂ ಹಣ ಕೊಟ್ಟ ಕೂಡಲೇ ಏನಾದರೂ ತಗೊಂಡೋಗಿ ತಿನ್ನಬೇಕನ್ನುವಷ್ಟಾದರೂ ಅರಿವಿದೆ. ಕೆಲವರಿಗೆ ಅದು ಕೂಡ ಇರಲ್ಲ ಪಾಪ. ಕಷ್ಟ ಅಲ್ವಾ ಹೀಗೆಲ್ಲ ಆಗಿಬಿಟ್ರೆ ಮನುಷ್ಯನಿಗೆ. ನಾವೆಲ್ಲ ಏನೇನು ಪಡ್ಕೊಂಡು ಬಂದಿದ್ದೇವೆ ಮುಂದೆ ಅಂತ ಒಮ್ಮೊಮ್ಮೆ ಅನಿಸೋದುಂಟು ನನಗೆ.
ನಾವು ಬದುಕಿರುವಷ್ಟು ದಿನ ಯಾರ ಮೇಲೂ ಭಾರ ಆಗದೆ, ಯಾರ ಮೇಲೂ ಡಿಪೆಂಡ್ ಆಗದೆ, ನಮ್ಮ ಊಟ ತಿಂಡಿ ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಳ್ಳುವಷ್ಟಾದರೂ ಮಾನಸಿಕ ಸ್ಥಿತಿ ಸರಿ ಇರಬೇಕಲ್ವ? ಅದಕ್ಕೋಸ್ಕರ ಎಷ್ಟೇ ಕಷ್ಟ ಬಂದರೂ ಕೂಡ, ಎಂಥದೇ ಹಾಕ್ಕೊಂಡು ಹೋದರೂ ಕೂಡ, ತಲೆ ಮೇಲೆ ಚಪ್ಪಡಿ ಕಲ್ಲೇ ಬಿದ್ದರೂ ಕೂಡ ಮನಸ್ಸನ್ನು ಗಟ್ಟಿಯಾಗಿ ಇಟ್ಕೋಬೇಕು ಅನ್ನೋದು ಇದೊಂದು ಉದಾಹರಣೆ, ಒಂದು ಸಣ್ಣ ಉದಾಹರಣೆ. ಇಂಥ ಉದಾಹರಣೆಗಳು ತುಂಬ ಇವೆ, ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಇದೆ. ಮನೆ ಮಠ ಮಕ್ಕಳು ಮರಿ ಎಲ್ಲರೂ ಕೂಡ ನೋಡಿಕೊಂಡ್ರೂ ಕೂಡ ಮಾನಸಿಕವಾಗಿ ಅಸ್ವಸ್ಥಾಗಿ ಬಿಟ್ಟರೆ ನಾವು ಮಾತ್ರೆ ನುಂಗ್ಕೊಂಡು ಅದು ಒಂದು ರೀತಿ ಜೀವನ. ಇಲ್ಲದಿದ್ದರೆ ಯಾರೂ ಇಲ್ಲದೆ ಈ ರೀತಿ ಮಾರ್ಗದಲ್ಲಿ ಓಡಾಡಿಕೊಂಡು ಯಾರೋ ಪುಡಿಗಾಸು ಕೊಟ್ಟರೆ ತಿಂದ್ಕೊಂಡು ಎಲ್ಲೋ ಮಾರ್ಗದಲ್ಲಿ ಬಿದ್ದೆದ್ಕೊಂಡಿರೋ ಜೀವನನೂ ಯಾವುದು ಚೆನ್ನಾಗಿರಲ್ಲ, ಬೇಕಾದಿಲ್ಲ. ಅದಕ್ಕಿಂತ ನಮ್ಮಷ್ಟಕ್ಕೆ ನಾವು ಖುಷಿಯಾಗಿದ್ದುಕೊಂಡು ಯಾರಿರಲಿ ಇಲ್ಲದೆ ಹೋಗಲಿ, ನಮ್ಮ ಮಾನಸಿಕ ಸ್ಥಿತಿನ ನಾವು ಚೆನ್ನಾಗಿ ಕಾಪಾಡ್ಕೋಬೇಕು ಅಲ್ವಾ?
ಈ ರೀತಿ ಬದುಕೋದು ಹೇಗೂ ಬದುಕಬೇಕಾ? ಈ ಮನುಷ್ಯ ಕೂಡ ರಪ್ಪ ಸಾಯಕ್ಕಾಗುತ್ತಾ? ಅಥವಾ ಎಲ್ಲರೂ ಇದ್ದುಕೊಂಡು ಮಾತ್ರ ತಿಂತಾಯಿದ್ರು ಕೂಡ ರಪ್ಪ ಸಾವು ಬರುತ್ತಾ? ಇಲ್ಲ ಅಲ್ಲ. ಬದುಕಿರುವಷ್ಟು ದಿನ ಹೇಗಾದರೂ ಚೆನ್ನಾಗೇ ಬದುಕೊಳ್ಬೇಕು. ಮೆಂಟಲ್ ಅಂತ ಅನ್ಸ್ಕೊಂಡು ಬದುಕೋದ್ಕಿಂತ ಹೌದಾ? ಈ ಮನುಷ್ಯನಿಗೆ ಪಾಪ ಯಾರಾದರೂ ಈ ಮನುಷ್ಯನ ಸಂಬಂಧಪಟ್ಟರೆ ದಯವಿಟ್ಟು ಅವರನ್ನು ಮನೆಗೆ ಕರ್ಕೊಂಡು ಹೋಗಿ, ಅಥವಾ ಅವರೇ ಮನೆಯಿಂದ ಹೊರಗೆ ಓಡಿ ಬಂದಿದ್ದಾರೋ, ಬೇರೆ ಊರಿಂದ ಬಂದಿದ್ದಾರೋ, ಅಥವಾ ಏನಾಗಿದೆ ಗೊತ್ತಿಲ್ಲ, ಮಕ್ಕಳು ಹೊರಗೆ ಹಾಕಿದ್ದಾರೋ, ಏನೇ ಆಗಲಿ ಅಟ್ಲೀಸ್ಟು ಯಾರಾದ್ರು ಸಂಬಂಧಪಟ್ಟವರಿದ್ದರೆ ಕರ್ಕೊಂಡು ಹೋಗಿ ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಪುಣ್ಯ ಬರುತ್ತೆ. ಸಂಬಂಧಪಟ್ಟ ಫ್ಯಾಮಿಲಿ ಅಂತ ಏನಿರುತ್ತೆ ಅವರು ಇಷ್ಟ ಇಲ್ಲ ಅಂದರೆ ಅವರವರ ಪರ್ಸ್ನಲ್ ಏನಿರುತ್ತೆ ಗೊತ್ತಿಲ್ಲ. ಈ ಮನುಷ್ಯ ಎಲ್ಲಾದರೂ ಕಂಡ್ರೆ ನಿಮ್ಮ ಕಣ್ಣಿಗೆ ಚೆನ್ನಾಗಿ ಊಟ ತಿಂಡಿ ಒಂದು ಕೊಟ್ಬಿಡಿ. ನಮ್ಮ ಲೋಕಲ್ ಜನರು ಯಾರೆಲ್ಲ ಇದ್ದಾರೆ, ಯಾರೇ ಕಂಡರೂ ಕೂಡ ಪಾಪ ಅಷ್ಟೇ. ಇಂಥ ಸ್ಥಿತಿಗತಿ ಇದ್ದವರಿಗೆ, ಏಜ್ ಆದವರಿಗೆ ಅದರಲ್ಲೂ ಕೂಡ ಹೆಲ್ಪ್ ಮಾಡಿ ಎಲ್ಲರೂ ಕೂಡ. ಹಾಗೆ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರೂ ಖುಷಿಯಾಗಿದ್ಬಿಡಿ, ಚೆನ್ನಾಗಿರಿ, ಬೇರೆಯವರನ್ನು ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಆದಷ್ಟು ಶೇರ್ ಮಾಡಿ, ತುಂಬ ಜನರಿಗೆ ಈ ಮೆಸೇಜ್ ಹೋಗುವಂಥದ್ದು. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.